ಸೆಪ್ಟೆಂಬರಲ್ಲಿ ಒಂದು ಕಲಾಕ್ಷೇತ್ರದಲ್ಲಿ ಡ್ರಾಮಾ ನಡೆದಿತ್ತು.
ಹ್ಮ್ ಹ್ಮ್ ಹ್ಮ್
ಸೊ ಆ ಇದರಲ್ಲಿ ಆ ಮಹಾಸತಿ ಗೌಡ ಅವರು ಈ ಫ್ರೆಂಡ್ ಆಗಿದ್ರು.
ಹ್ಮ್ ಯಾರು ಈಗ ನಿಮ್ಮ ಹಸ್ಬೆಂಡ್ ಬೇರೆಯವ್ರ ಜೊತೆ ಯಾರಿದ್ದಾರೆ ಅಂದ್ರಲ್ಲ, ಮಹಾಸತಿ ಗೌಡ ಅಂತ ಆಕೆ ಹೆಸರು.
ಹಾಂ, ಅವ್ರ ಜೊತೆ ಮಹಾಸತಿ ಗೌಡ, ಹೌದು.
ಅವರೇನು ಅವ್ರೇನು ಮಾಡ್ಕೊಂಡಿದ್ದಾರೆ?
ಅವರು ಹೇಳ್ತಾರೆ ನನ್ನ
ಅಲ್ಲಲ್ಲ, ಅವ್ರೇನು ಕೆಲಸ ಮಾಡ್ಕೊಂಡಿದ್ದಾರೆ?
ಇವಾಗ ಏನು ಮಾಡ್ತಿಲ್ಲ, ಬಟ್ ಅವ್ರು ಹೇಳ್ತಾರೆ ಅಂದರೆ ನಾನು ಡೈರೆಕ್ಟರು, ಅಂದರೆ ಸ್ಟೋರಿ ಬರಿತೀನಿ ಮೂವಿದು.
ಹ್ಮ್ ಹಾಂ ಹಾಂ
ಯಾಕೆ I tell you frankly ma'am, ನನ್ನ ಅವ್ರ ಬಗ್ಗೆ ಏನೋ ಜಾಸ್ತಿ ಆ್ಯಕ್ಚುಲಿ ಅವ್ರು ನನಗೆ ಅನ್ನೋನ್ ಪರ್ಸನ್ ಆಗಿಯೇ ಇದ್ದು.
ಹಾಂ
ಆಮೇಲೆ ಏನಾಗಿತ್ತಂದರೆ ಮದುವೆ ಎಲ್ಲ ಆದಮೇಲೆ, ಮದುವೆ ಆದ ಮದುವೆಗೆ ಮುಂಚೆನೇ ಗೊತ್ತಿತ್ತು, ಬಟ್ ಮದುವೆ ಎಲ್ಲ ಆದಮೇಲೆ ಯಾವಾಗೂ ನಾವು ಜೊತೆಗೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ಜೊತೆಗೆ ಸ್ಟಾರ್ಟ್ ಆಗಿತ್ತು ಇರೋಕ್ಕೆ ಮಿಥುನ್ದು ಬಿಹೇವಿಯರೇ ಚೇಂಜ್.
ಹಾಂ ಹ್ಮ್ ಹ್ಮ್ ಹ್ಮ್
ನನ್ನ ಮೇಲೆ ಹೆಂಗೆ ಅಟ್ಯಾಕ್ ಮಾಡ್ತಿದ್ದೆ ಅಂದರೆ ಪ್ರತಿ ಒಂದು ಟೈಮಲ್ಲಿ ಮ್ಯಾಮ್, ಇವಾಗ ಇಷ್ಟು ದೊಡ್ಡ ಸ್ಟೆಪ್ ತೊಗೊಂಡಿದ್ದೀನಿ, ಅವ್ರು ಹೇಳ್ತಾ ಇದ್ದಾರೆ ಸುಳ್ಳೆ ಮ್ಯಾಮ್.
ಹ್ಮ್
ಇವಾಗ ನನಗೆ ಎಷ್ಟು ಯಾರ ಮೇಲೆ ಎಷ್ಟು, ಯಾಕೆಂದರೆ ಅವರು ಒಂದು ಹುಡುಗಿ, ನಂದು ಅವ್ರದ್ದು ಏನು ದುಶ್ಮನಿ ಇಲ್ಲ, ಬಟ್ ಅವರಿಂದ ನನ್ನ ಪೂರ್ತಿ ಸಂಸಾರನೇ ಹಾಳಾಗೋಯ್ತಲ್ಲ ಮ್ಯಾಮ್.
ಹ್ಮ್ ಹ್ಮ್ ಹ್ಮ್
ನಾನು ಅವ್ರು ಕಾಲ್ ಮಾಡಿ ಕೂಡ ಮಾತಾಡಿದ್ದಾರೆ ನನ್ನ ಹತ್ರ.
ಆ ಹುಡುಗಿ ಹತ್ರ ಮಾತಾಡಿದ್ದೀರಾ?
ಹಾಂ, ಮಹಾಸತಿ ಗೌಡ ನನಗೆ ಕಾಲ್ ಮಾಡಿದರು ಇನ್ನೂ ಒಂದು ನಂಬರಿಂದ, ಅವ್ರು ಮಾಡಿದ್ದಾರೆ.
ಏನು ಹೇಳಿದ್ರು? ಏನಂತ? ಅವರೇ ಮಾಡಿದ್ರ, ನೀವು ಮಾಡಿದ್ರಾ? ಏನಂತ?
ಏನಾಯ್ತಂದರೆ ಯಾವಾಗೂ ನಾವು ಮದುವೆ ಆದಮೇಲೆ ಜೊತೆಗಿರೋಕ್ಕೆ ಸ್ಟಾರ್ಟ್ ಮಾಡಿದ್ವಿ ಅಂದರೆ ಒನ್ ವೀಕ್ ನನ್ನ ಹಸ್ಬೆಂಡ್ ನಮ್ಮ ಜೊತೆ ಚೆನ್ನಾಗೇ ಇದ್ದರು.
ಹ್ಮ್
ಆ್ಯಕ್ಚುಲಿ ಒನ್ ವೀಕ್ ಎಲ್ಲ, ಮದುವೆ ಸಿಕ್ಸ್ ಮಂತ್ಸ್, ಇವಾಗ ಆಲ್ಮೋಸ್ಟ್ ಏಯ್ಟ್ ಮಂತ್ಸ್ ಆಗ್ತಾ ಬರ್ತಿದೆ. ಟೂ ಮಂತ್ಸ್ ಚೆನ್ನಾಗಿದ್ವಿ. ಇನ್ನೊಂದು ಮನೆಯಲ್ಲಿ ಇರ್ತಾ ಇದ್ದೆ.
ಹ್ಮ್
ಅವ್ರು ಹೇಳಿದ್ದು ಮನೆಗೆ ಹೇಳಿಬಿಟ್ಟು ಮನೆ ಇನ್ನೂ ಬೇರೆ ಮನೆ ಮಾಡ್ಕೊಂಡು ಇರೋಣ ಅಂತ. ಎಲ್ಲ ಮನೆ ನಾನೇ ಲೀಸ್ಗೆ ಹಾಕ್ಸ್ಕೊಂಡಿದ್ದೀನಿ. ಮದುವೆಗೆ ಈವನ್ ಒಂದು ತಾಲಿ ಸಹ ಮಿಥುನ್ ಏನು ತಗೊಂಬಂದು ಕೊಟ್ಟಿರಲಿಲ್ಲ. ಕಂಪ್ಲೇಂಟ್ ಕೂಡ ಅಲ್ಲಿ ಪೊಲೀಸ್ಗೆ ಸ್ಟೇಟ್ಮೆಂಟ್ ತೊಗೊಂಡು ನಾ ಮದುವೆ ಆಗ್ತೀನಿ ಅಂತ ಹೇಳಿಬಿಟ್ಟು ಮದುವೆ ಆಗಿದ್ವಿ.
ಹ್ಮ್
ಬಟ್ ಅವ್ರು ಹೇಳಿದ್ದು ನಮ್ಮ ಹತ್ರ ಏನಿಲ್ಲ
ಹ್ಮ್
ಇವಾಗ ಸದ್ಯಕ್ಕೆ.
ನೀವು ಲವ್ ಮಾಡಿ ಮದುವೆ ಆದ್ರಿ, ಬಟ್ ಮನೆಯವ್ರು ಒಪ್ಪಿರ್ಲಿಲ್ವಾ ಅದಕ್ಕೆ?
ಹಾಂ, ಮನೆಯಲ್ಲಿ ಫಸ್ಟು ಕಂಪ್ಲೇಂಟ್ ಆಗಿತ್ತು ಮ್ಯಾಮ್ ಒಂದ್ಸಲ.
ನೀವಿಬ್ಬರೇ ಮದುವೆ ಆದ್ರಾ? ಹಾಂ
ಇದು ಆಗಿ ಮನೆಯಲ್ಲಿಗೆ ಎಲ್ಲರಿಗೂ ಗೊತ್ತಿತ್ತು, ಈ ನನ್ನ ಜೊತೆ ರಿಲೇಷನಲ್ಲಿ ಇದ್ದಾರೆ ಎಲ್ಲರಿಗೂ ಗೊತ್ತಿತ್ತು.
ಹ್ಮ್ ಹ್ಮ್ ಮಿಥುನ್ ಮನೇಲಿ ಎಲ್ರಿಗೂ ಗೊತ್ತಿತ್ತು.
ಬಟ್ ಇವ್ರನ್ನ ಹಾಂ ಎಲ್ಲರಿಗೂ ಗೊತ್ತಿತ್ತು.
ನಿಮ್ಮ ಮನೇಲಿ
ನನ್ನ ಮನೇಲಿ ಪೇರೆಂಟ್ಸ್ ಇಲ್ಲ ನನಗೆ, ಬಟ್ ಸ್ಟಿಲ್ ಯಾರ ಫ್ಯಾಮ್ಲೀಸ್ ಇದೆ ನನ್ನ ನನಗೆ ನನಗೆ ಅಪ್ಪ ಅಮ್ಮ ಇಲ್ಲ.
ನಿಮಗೆ ಪೇರೆಂಟ್ಸ್ ಇಲ್ಲ ಅಂದರೆ ಅಪ್ಪ ಅಮ್ಮ ಇಬ್ಬರೂ ಇಲ್ಲ?
ನನಗೆ ಚಿಕ್ಕ ವಯಸ್ಸಂದೇ ನನ್ನ ಅಮ್ಮನ ಕಳ್ಕೊಂಡಿದ್ದೀನಿ.
ಹಾಂ,
ಆಮೇಲೆ ಡ್ಯಾಡಿನೂ ಹಾರ್ಟ್ ಅಟ್ಯಾಕ್ ಆಗಿ ತೀರೋಗಿದ್ದಾರೆ. ಸೊ ಆಲ್ಮೋಸ್ಟ್ ನಾನು ಇಂಡಿಪೆಂಡೆಂಟ್ ಇದ್ದೀನಿ ಮ್ಯಾಮ್. ನನ್ನ ಲೈಫ್ ಏನಿರುತ್ತೆ ಅಂದರೆ ಇವಾಗ ಏನಿದೆ ನನ್ನ ಹತ್ರ, ಈವನ್ ಮನೆ ಲೀಸ್ಗೆ ಹಾಕ್ಸ್ಕೊಡೋಕ್ಕಾಗಲಿ, ನನ್ನ ಬೈಕ್ ಆಗಲಿ, ನಾನು ಸ್ಟ್ರಗಲ್ ಮಾಡಿ ಯಾರನ್ನ ಸಪೋರ್ಟ್ ತೊಗೊಳಿಲ್ಲ. ನಾನು ನನ್ನ ಕೆಲಸ ಆಯಿತು, ನಾನಾಯಿತು, ಒಬ್ಬರೇ ಸ್ಟ್ರಗಲ್ ಪಟ್ಟು ಒಬ್ಬರೇ ಮಾಡಿದ್ದೀನಿ ಎಷ್ಟು ತನಕ. ಈವನ್ ನಾನು ಮಿಥುನ್ಗೂ ಅದೇ ಹೇಳಿದೆ, ಮದುವೆ ಆಗಿದ್ದೀವಿ, ಚೆನ್ನಾಗಿರೋಣ ಚೆನ್ನಾಗಿರೋಣ, ನಾನು ಆ ಕೈ ಅಲ್ಲಿ ಆಗ ಸಪೋರ್ಟ್ ಮಾಡ್ತೀನಿ ಅಂತ ಲೀಸ್ಗೆ ಹಾಕ್ಸ್ಕೊಂಡು ಮನೆ.
ಹೇಗೆ ಪರಿಚಯ ಆಗ್ತಾರೆ ಮಿಥುನ್ ಎಲ್ಲಿ ಅವ್ರು ಬೇಸಿಕಲಿ?
ನನ್ನ ಮ್ಯಾಮ್ ನಾನು
ನೀವು ಬೆಂಗಳೂರವರೇನಾ?
ನಾನು ಬೇ ಬೇಸಿಕ್ ಬ್ಯಾಂಗ್ಳೂರವರೇ. ಸ್ಟಡಿ ನಾನು ಎಂ ಪಿಯಲ್ಲಿ ಮಾಡಿದ್ದೀನಿ.
ಓಕೆ, ಯಾರ ಮನೇಲಿದ್ರಿ ನೀವು?
ಯಾಕೆಂದರೆ
ಅಜ್ಜಿ ಮನೇಲಾ ಅಥವಾ?
ಇಲ್ಲ, ಇಲ್ಲಿ ನಾನು ಒಬ್ಬರೇ ಇರ್ತಾ ಇದ್ದೀನಿ. ಫಸ್ಟು ನಮ್ಮ ಅಕ್ಕ ಮನೆಗೆ ಇರ್ತಾ ಇದ್ದೆ, ಬಟ್ ಅಲ್ಲಿನೂ ಇವ್ರ ಜೊತೆನೇ ನೋಡಿಕೊಂಡು ನಮ್ಮನ್ನ ನೀವು ಓಡೋಡೋ ಬದಲೇ ಮದುವೆ ಆಗಿಬಿಡಿ, ಅವ್ರ ಜೊತೆ ಮಾತಾಡ್ಕೊಂಡು ಮದುವೆ ಆಗಿ.
ಹ್ಞೂ. ಅಕ್ಕ ಅಂದರೆ ಸ್ವಂತ ಅಕ್ಕನಾ ನಿಮಗೆ?
ಹಾಂ ಹೌದು.
Okay okay.
So ಮದುವೆ ಆಗಿಬಿಡಿ ಅಂತ ಹೇಳಿದ್ದಕ್ಕೆ ಭಾವ ಸ ಸಪ್ರೇಟ್ ಕಳಿಸ್ಬಿಟ್ರು ನನಗೆ.
ಹ್ಞೂ
ಮನೆ ಇವರಿಂದನೇ ನೋಡಿಕೊಂಡು ಅವ್ರ ಮನೆಯಿಂದನೂ ಸಪ್ರೇಟ್ ಕಳಿಸ್ಬಿಟ್ರು ನನಗೆ.
ಹ್ಞೂ
ಆವಾಗ almost six years six seven years ಆಯಿತು ಮ್ಯಾಮ್. ನಾನು ಸಪ್ರೇಟ್ ಬಂದು ಸಪ್ರೇಟಾಗಿ ಮನೆ ಮಾಡಿಕೊಂಡು ನಾನು ವರ್ಕ್ ನೋಡಿಕೊಂಡು ಇವ್ರು ಯಾವಾಗಿಂದ ಕಾಂಟ್ಯಾಕ್ಟಲ್ಲಿ ಆಲ್ಮೋಸ್ಟ್ ಇವರೇ ಜೊತೆಗೆ.
ಹ್ಞೂ
ಇವಾಗ ಮನೆ ಕೂಡ ನೋಡಿದ್ದೀನಿ, ಪಾಸ್ಟ್ ಮನೆ ಕೂಡ ನೋಡಿದ್ದೆ, ಇವ್ರು ಬಂದಿದ್ದ ಜೊತೆಗೆ ಮಿಥುನು ಆ್ಯಸ್ ಅ ನನ್ನ ಫ್ರೆಂಡ್ ಆಗಿ, ಫ್ರೆಂಡ್ ಅಲ್ಲ ಲವರ್ ಆಗಿ ಇದ್ದರು ಆವಾಗ ಬಂದಿದ್ದರು.
ಹ್ಞೂ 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 ಹ್ಞೂ
ಓನರ್ ಕೂಡ ಬೇಕಾದ್ರೆ ವೆರಿಫಿಕೇಷನ್ ಮಾಡ್ಬೋದು ಆ ರೋಡಲ್ಲಿ. ಸೊ ಎಲ್ಲ ಇದ್ದರು. ಆಮೇಲೆ ಮದುವೆ ಆದಮೇಲೆ ಆಮೇಲೆ ಗೊತ್ತಾಯಿತು ಮ್ಯಾಮ್, ನಾನು ಇದ್ರಾಗೆ ಇವಾಗ ಯಾವ ಪರ್ಸನ್ ಇವಾಗ ಫೋನ್ ಫಸ್ಟ್ ನಾವು ಇಬ್ರಿಗೊಬ್ರು ಫೋನ್ ತಗೊ ನೋಡ್ತಾ ಇದ್ವಿ.
ಹ್ಞೂ
ಬಟ್ ಇವಾಗ ಏನಾಯ್ತು ಅಂದರೆ ಮನೆಗೆ ಇರೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ ಅಂದರೆ ಮಿಥುನ್ದು ಬಿಹೇವಿಯರೇ ಚೇಂಜ್.
ಹ್ಞೂ ಹ್ಞೂ.
ಲೈಕ್ ನನಗೆ ಹೆಂಗೆ ಟ್ರೀಟ್ ಮಾಡ್ತಾ ಇದ್ದಾರೆ ಅಂದರೆ.
ಈಗ ಸಾರಿ, ಈಗ ನೀವು ಪ್ರೀತಿಸಿ ಮದುವೆ ಆದ್ರಿ ಆ್ಯಂಡ್ ಅವ್ರ ಮನೆಯವ್ರು ಒಪ್ಪಲಿಲ್ಲ, ಅಕ್ಕನ ಮನೆಯಿಂದ ಹೊರಗೆ ಬಂದಿದ್ದೆ ನಾನು, ಆಮೇಲೆ ಮದುವೆ ಆದೆ ಅಂದ್ರಲ್ಲ, ಎಲ್ಲಿ ಮದುವೆ ಆದ್ರಿ?
ಹೌದು
ಯಾರೆಲ್ಲ ಇದ್ರು ಮದುವೆಗೆ?
ಸರ್. ಮ್ಯಾಮ್ ಮದುವೆಗೆ ನಾನೊಬ್ಬರು ಫ್ರೆಂಡನ್ನ ಕರ್ಕೊಂಡು ಹೋಗಿದ್ದೆ.
ಓಕೆ, ಇನ್ನು ಅರೇಂಜ್ ಮ್ಯಾರೇಜಾ?
ನಾನು
ಸಾರಿ, ಇದು ಹೋಗಿ ಎಲ್ಲಿ ಮ ದೇವಸ್ಥಾನದಲ್ಲಿ ಮದುವೆ ಆದ್ರಾ ಅಥವಾ
ದೆ ಹಾಂ ಪ ಇದು ಗೋವಿಂದರಾಜ್ ಸ್ಟೇಷನಲ್ಲಿ ಹೋಗಿದ್ವಿ.
ಹಾಂ
ಅಲ್ಲಿ ಹೋಗಿ ಸ್ಟೇಟ್ಮೆಂಟ್ ಬರೆದು ಕೊಟ್ಟರು.
ರಿಜಿಸ್ಟರ್ ಮದುವೆ ಆದ್ರಿ?
ಇಲ್ಲ, ಅಲ್ಲಿಂದ ಹೇಳಿದರು.
ಹಾಂ,
ಫಸ್ಟ್ ಮದುವೆ ಆಗಿದ್ವಿ.
ಓಕೆ
ಮದುವೆ ನನ್ ಇದು ಮುದ್ದಿನಪಾಳ್ಯ ಅಷ್ಟೇ ಮಹಾ ಲಕ್ಷ್ಮೀ ವೆಂಕಟೇಶ್ವರ ದೇವಸ್ಥಾನ ಇದೆ, ಅಲ್ಲಿದ್ದು ಸರ್ಟಿಫಿಕೇಟ್ ಕೂಡ ಕೊಟ್ಟಿದ್ದಾರೆ.
ಓಕೆ. ಹಾಂ ಹಾಂ ಹಾಂ. ರಿಜಿಸ್ಟರ್ ಮದುವೆ.
ಸೊ ರಿಜಿಸ್ಟ್ರಿ ಆಗಕ್ಕೆ ಹೇಳ್ತಾ ಇದ್ದೀವಿ ಅಂದರೆ ಇವ್ರೇನು ಹೇಳ್ತಾರೆ ಅಂದರೆ, ಎಷ್ಟು ಸಲ ನಿನ್ನ ಜೊತೆ ಮದುವೆ ಆಗಬೇಕು, ನಾನು ಆಗಲ್ಲ, ನನ್ನ ರಿಜಿಸ್ಟ್ರಿ ರಿಜಿಸ್ಟ್ರೇಷನ್ಗೆ ಇವಾಗ ಮದುವೆ ಆಗಿಬಿಟ್ಟು ಅವ್ರು ನನಗೆ ಒಂದು ಸರ್ಟಿಫಿಕೇಟ್ ಕೊಟ್ಟರು ಮದುವೆಯಿಂದ.
ಹ್ಞೂ ಹ್ಞೂ ಹ್ಞೂ
ಹಿಂದೂ ಪ್ರಕಾರ ಎಲ್ಲ ಇದಾಗಿದ್ವಿ. ಬಟ್ ಇದು ಒಂಥರ ಮೋಸನ ಮೇಡಮ್, ನನ್ನ ಜೊತೆ ಮೋಸನ.
ಹ್ಞೂ
ಇವಾಗ ಒಂದು ಮದುವೆ ಆಗಿಬಿಟ್ಟು ರಿಜಿಸ್ಟ್ರಿ ಕೇಳ್ತಾ ಇದ್ದೀನಿ ಆ ಪರ್ಸನ್ ಹತ್ರ.
ಹ್ಞೂ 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 ಹ್ಞೂ.
ಸೊ ಅವ್ರು ಹೇಳ್ ಹಾಂ ಇದು ಮದುವೆ ಆಗಿರೋದು ನಂದು ಇದು ಎಲ್ಲ.
ಓ, ಇದೇನಾ ಮದುವೆ ಆಗಿರೋ ಫೋಟೋಸ್ ಇದು? ಹಾಂ, ಯಾರ್ಯಾರಿದ್ರು ನಿಮ್ಮ ಜೊತೆ? ಏನು ಅಕ್ಕ ಎಲ್ಲ ಬಂದಿದ್ರಾಗ?
ನನ್ನ ಜೊತೆ ಇನ್ನೊಬ್ಬರು ನನ್ನ ಫ್ರೆಂಡ್ ಇದ್ದರು, ಅವ್ರು ಕೂಡ ಫೋಟೋಸ್ ಇದೆ, ಅವರು ಎಲ್ಲ ಓಡೋಡಿದ್ರು.
ಹ್ಞೂ ಹ್ಞೂ ಹ್ಞೂ. ಓಕೆ, ಮಿಥುನ್ ಕಡೆಯಿಂದ ಯಾರು ಬಂದಿದ್ರು?
ಅವ್ರು ಮಿಥುನ್ ಕಡೆಯಿಂದ ಯಾರು ಕರ್ಕೊಂಬಂದಿರಲಿಲ್ಲ. ನಾನು ಹೇಳ್ದೆ ಕರ್ಕೊಂಬನ್ನಿ, ಅವ್ರಿಗೆ ತಮ್ಮನಿಗೆ ಗೊತ್ತಿತ್ತು ಆ್ಯಕ್ಚುಲಿ ಈ ವಿಷಯ.
ಯಾರು ಇರಲಿಲ್ಲ. ಹಾಂ
ಅವ್ರ ತಮ್ಮದ ಹೆಸರು ಯಶವಂತ್ ಅಂತ.
ಹಾಂ ಹಾಂ
ಯಾಕೆಂದರೆ ನಾನು ಮದುವೆ ಕೇಳೋವಾಗ ಇವ್ರು ಹಿಂದೆ ಮುಂದೆ ನನ್ನ ಮದುವೆ ಆಗಲ್ಲ ಅಂದರೆ ನಾನು ಇನ್ನು ಫೈವ್ ಇಯರ್ಸ್ ಆಟ ಆಡೋಕ್ಕೆ ಏನು ಅವಶ್ಯಕತೆ ಇತ್ತಪ್ಪ ನಿನಗೆ ಅಲ್ಲ.
ಹಾಂ ಹಾಂ. ನಾನು ಇನ್ನೊಂದು ಕೇಳಬೇಕು. ಓಕೆ, ನೀವು ಲಿವಿಂಗ್ ಟುಗೆದರಲ್ಲಿದ್ರಿ, ಮಿಥುನ್ ಮನೆಯಿಂದ ಬಂದು ನಿಮ್ಮ ಜೊತೆನೇ ಇದ್ದರು?
ಹೌದು, ಫೈವ್ ಇಯರ್ಸ್. ಹಾಂ, ಅಂದರೆ ಬರ್ತಾಯಿದ್ರೆ ಹೋಗ್ತಾಯಿದ್ರು.
ಹಾಂ,
ನನ್ನ ವೀಕ್ಲಿ ವೀಕ್ಲಿ ಇಲ್ಲ ಅಂದರೂ ಟೂ ಡೇಸ್ ನನ್ನ ಜೊತೆ ಹಾಲ್ಟ್ ಆಗ್ತಿದ್ರು.
ಓಕೆ.
ಓಕೆ ಓಕೆ ಮದುವೆ ಆಗಬೇಕು ಅಂತ ಕಾನ್ಸೆಪ್ಟ್ ತಂದಿದ್ಯಾರು ನಿಮ್ಮ ಮುಂದೆ?
ವೀಕ್ಲಿ ಅವ್ರ ಮನೆಗೆ ಕೆಲಸ ಹೋಗ್ತಾ ಇದ್ದೀನಿ. ಇದಕ್ಕೆ
ಅಂದರೆ ಈಗಲೇ ಮದುವೆ ಆಗೋಣ ಅಂತ ಹೇಳಿದ್ಯಾರು ನೀವೇನಾ?
ನಾನು ನಾನು ಹೇಳಿದೆ ಸಾಕು ಇವಾಗ, ಯಾಕೆಂದರೆ ಒನ್ ಟೈಮ್ ನಾನು ಬಿಡೋಕ್ಕೆ ರೆಡಿ ಇದ್ದೆ, ಒನ್ ಟೈಮ್ ಇದು ಕಂಪ್ಲೇಂಟ್ ಎಲ್ಲ ಆಗಿದೆ, ಒನ್ ಟೈಮ್ ಬಿಡೋಕ್ಕೆ ರೆಡಿ ಇದ್ದೆ.
ಹಾಂ. ಹ್ಞೂ ಹ್ಞೂ
ಇವನ್ ಕಳಿಸ್ಬಿಟ್ಟಿದ್ದೆ ನನ್ನ ಮನೆಯಿಂದ, ನನ್ನ ಮನೆಯಿಂದ ಕಳಿಸ್ಬಿಟ್ಟಿದ್ದೆ.
ಹ್ಞೂ ಹ್ಞೂ
ಸೊ ನೀವು ಆ ಟೈಮಲ್ಲಿ ಬಿಟ್ಟು ಹೋಗ್ಬೋದಿತ್ತು, ಯಾಕೆಂದರೆ ನನಗೂ ಫೀಲಿಂಗ್ಸ್ ಕೋಪದಲ್ಲಿ ಇದ್ದೆ, ನಿಮಗೂ ಇದು ಹೋಗ್ಬೋದಿತ್ತು. ಅಗೇನ್ ಒಂದೇ ವೀಕ್ ಮ್ಯಾಮ್, ಒಂದು ವೀಕ್ ಆದಮೇಲೆ ಅಳ್ತಾ, ನನಗೆ ನಿನ್ನ ಬಿಟ್ಟಿರೋಕ್ಕಾಗಲ್ಲ, ನಿನಗೆ ಬಿಟ್ಟು ಇರೋಕ್ಕಾಗಲ್ಲ, ನೀನೇ ಬೇಕು ನನಗೆ, ಇವನ್ ಅರ್ಥ ಮಾಡ್ಕೊ, ಇವಾಗ ಅಪ್ಪ ಅಮ್ಮನೂ ಎಕ್ಸೆಪ್ಟ್ ಮಾಡ್ತಿಲ್ಲ, ಆದರೂ ನಿನಗೆ ನಾನು ಇಷ್ಟಪಡ್ತೀನಿ, ಅರ್ಥ ಮಾಡ್ಕೊ ಎಷ್ಟು ಇಷ್ಟಪಡ್ತೀನಿ ಅಂತ ಇದು ಹೇಳಿರೋ ವಿಷಯ, ನಾನು ಸೇರಿಸಿ ಹೇಳೋಕ್ಕೆ ಅವಶ್ಯಕತೆ ಇಲ್ಲ.
ಹ್ಞೂ ಕನ್ವಿನ್ಸ್ ಮಾಡಿದ್ರು ಕನ್ವಿನ್ಸ್ ಮಾಡಿದ್ರು ನಿಮಗೆ.
ಹೌದು, ಆವಾಗ ಸರಿ, ಯಾಕೆಂದರೆ ನಾನು ಪ್ರೀತಿ ಮಾಡಿದ್ದೆ, ಮನಸ್ಸಿಂದ ಮಾಡಿದ್ದೆ, ಅದಕ್ಕೆ ಸರಿ ಆಯಿತು, ಬಟ್ ಮದುವೆ ಆಗಿ ಇರೋಣ, ಲಿವಿಂಗ್ ಟುಗೆದರ್ ನನಗೆ ರಿಲೇಷನ್ ಬೇಡ.